ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. Restaurant ಸ್ಟೈಲಲ್ಲಿ ಹಾಗೆ ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ bisi bele bath recipe ನ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಅಕ್ಕಿ, ಅದೇ ಕಪ್ಪಲ್ಲಿ ಒಂದು ಕಪ್ ತೊಗರಿಬೇಳೆ, ಅದೇ ಕಪ್ಪಲ್ಲಿ ಅರ್ಧ ಕಪ್ ಹೆಸರುಬೇಳೆ, ಇಷ್ಟನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು. ಹಾಗೆ ಇದಕ್ಕೆ ಅರ್ಧ ಕಪ್ ಬಟಾಣಿ, ಒಂದು ಟೊಮೊಟೊ, ಒಂದು ಆಲೂಗೆಡ್ಡೆ, ಒಂದು ನವಲ್ಕೋಸು, ಸ್ವಲ್ಪ ಹುಳ್ಳಿಕಾಯಿ, ಇಷ್ಟನ್ನು ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ತೊಳ್ಕೊಂಡಿರೋಂಥ ಅಕ್ಕಿ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ತರಕಾರಿನ, ಅದನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಬಿಸಿಬೇಳೆಬಾತ್ ಪೌಡರ್, ಹಾಗೆ ಮೂರು ಗ್ಲಾಸಷ್ಟು ನಾನು ನೀರು ಹಾಕೋತಾ ಇದ್ದೀನಿ. ಯಾಕೆ ಅಂದರೆ ತರಕಾರಿ ಬೇಳೆ ಎಲ್ಲ ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕು. ಅದಕ್ಕೆ ನಾನು ಮೂರು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ತುಂಬ ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಇದೇ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ. ನಾನಿವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಲ್ನ ಹಾಕಿಸ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸ್ಲೈಸ್ ಮಾಡಿರೋಂಥ ಕೊಬ್ಬರಿ, ಕಡಲೆ ಬೀಜ, ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಈರುಳ್ಳಿ, ಒಂದು ಕಡ್ಡಿ ಕರಿಬೇವು. ಈಗ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಕೊಬ್ಬರಿನ ನೀಟಾಗಿ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲೆ ಕೂಡ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ತುಪ್ಪ ಕೂಡ ಹಾಕೋಬೋದು, ತುಂಬಾ ಟೇಸ್ಟ್ ಇರುತ್ತೆ. ಹಾಗೆ ಗೋಡಂಬಿ ಕೂಡ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ನಾನು ಹಾಕಿಲ್ಲ. ಈಗ ಕಟ್ ಮಾಡಿರೋವಂಥ ಒಂದು ಈರುಳ್ಳಿನ ಸೇರಿಸ್ಕೊಂಡು ಬಾಡಿಸ್ಕೊತಾ ಇದ್ದೀನಿ ಸಾಫ್ಟ್ ಆಗೋವರೆಗೂ. ಈಗ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ವಲ್ಲ, ಅದನ್ನ ಕೂಡ ಸೇರಿಸ್ಕೊಂಡು ಆ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಹುರ್ಕೋಬೇಕು. ಇವಾಗ ಹುಣಸೆಹಣ್ಣಿನ ರಸ ತೊಗೊಂಡಿದ್ವಲ್ಲ, ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಒಂದು ಅರ್ಧ ಸ್ಪೂನ್ ಬೆಲ್ಲ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿಬೇಳೆಬಾತ್ ಪೌಡ್ರು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಖಾರದ ಪುಡಿನ ತೊಗೊಂಡಿದ್ದೀನಿ. ಮುಂಚೆನೇ ಒಂದು ಸ್ಪೂನ್ ಬಿಸಿಬೇಳೆಬಾತ್ ಪೌಡ್ರನ್ನ ಯೂಸ್ ಮಾಡಿದ್ದು, ಇವಾಗ ಎರಡು ಸ್ಪೂನು, ಟೋಟಲ್ ಮೂರು ಸ್ಪೂನ್ ಬಿಸಿಬೇಳೆಬಾತ್ ಪೌಡ್ರನ್ನ ಯೂಸ್ ಮಾಡಿದ್ದೀನಿ. ಈಗ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ನೀಟಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಇವಾಗ ಒಗ್ಗರಣೆ ರೆಡಿಯಾಗಿದೆ. ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಅಕ್ಕಿ ಮತ್ತು ತರಕಾರಿ, ಅದು ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಮಾಡ್ಕೊಂಡಿದ್ವಲ್ಲ ಒಗ್ಗರಣೆ, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಗಟ್ಟಿ ಇದ್ದರೆ ಜಾಸ್ತಿ ನೀರನ್ನ ಸೇರಿಸ್ಕೋಬೇಕು. ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಅದೇ ಬಾಣಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆರಿದ ಮೇಲೆ ತುಂಬಾ ಗಟ್ಟಿ ಆಗಿಬಿಡುತ್ತೆ. ಈಗಲೇ ನೋಡಿಕೊಂಡು ನೀಟಾಗಿ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಮತ್ತೆ ನಾನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ ಬಿಸಿಬೇಳೆಬಾತ್. ನೋಡಿ, ಕೊತ ಕೊತ ಅಂತ ಕುದೀತಿದೆ. ಇವಾಗ ಕಟ್ ಮಾಡ್ಕೊಂಡಿರೋ ಅಂಥ ಕೊತ್ತಂಬರಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ರೆಡಿ ಆಯಿತು ಬಿಸಿಬೇಳೆಬಾತ್. ಹೋಟೆಲಲ್ಲಿ ಮತ್ತು ರೆಸ್ಟೋರೆಂಟಲ್ಲಿ ಇದೇ ಥರನೇ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದ, ತುಂಬಾ ಟೇಸ್ಟ್ ಇತ್ತು. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈ ರೆಸಿಪಿ. ನಾನು ತಿಂಡಿ ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಅಪ್ಪು ಪೂಜೆ ಎಲ್ಲ ಮುಗಿಸಿದ್ರು. ಅವರು ಕೂಡ ತಿಂಡಿ ತಿಂದು ಶಾಪಿಗೆ ಹೊರಟರು. ನಾನು ಕೂಡ ಚಿನಿಮಾಗೆ ತಿಂಡಿ ಎಲ್ಲ ತಿನ್ನಿಸ್ದೆ. ಆಮೇಲೆ ನಾನು ಕೂಡ ತಿಂಡಿ ಮಾಡ್ಕೊತಾ ಇದ್ದೀನಿ. ತಿಂಡಿ ಎಲ್ಲ ತಿಂದ್ಕೊಂಡೆ. ಇವಾಗ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಪ್ಪು ಜೊತೆ ನಾನು ಕೂಡ ಅಂಗಡಿಗೆ ಹೋಗ್ತೀನಿ. ಇವಾಗ ಚಿನಿಮಾಗೆ ಸ್ವಲ್ಪ ಜ್ವರ, ಅದಕ್ಕೆ ಮನೇಲೇ ಇದ್ದೀನಿ. ಪಾತ್ರೆ ಎಲ್ಲ ಆಯಿತು, ಹಾಗೆ ಸ್ಲ್ಯಾಬ್ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಫೇಸಲ್ಲಿ ಪಿಂಪಲ್ ಎಲ್ಲ ಜಾಸ್ತಿ ಆಗ್ತಾಯಿತ್ತು. ಅದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟು, ರೋಸ್ ವಾಟ್ರು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹಾಕ್ಕೊಂಡೆ.
ಹಾಯ್ ಫ್ರೆಂಡ್ಸ್, ಅಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ ನಾಳೆ ನಾಳೆವರೆಗೂ. ತುಂಬ ದಿನ ಆದಮೇಲೆ ಅಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಆಗಲೇ ಟೈಮ್ ಬಂದು ಏಳು ಕಾಲಾಗಿದೆ ಸಂಜೆ. ಸೊ ಸಡನ್ ಪ್ಲ್ಯಾನ್ ಆಯಿತು, ಇವಾಗ ಹೊರಟಿದ್ದೀವಿ.
ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಚಿನಿಮಾ, ಅಪ್ಪು, ನಾನು, ನಮ್ಮ ಅಕ್ಕನ ಮಗ ಇಷ್ಟೂ ಜನ ಕೂಡ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೋ. ಹಾಗೆ ನಮ್ಮ ಅಕ್ಕ ಫೋನ್ ಮಾಡಿದ್ಲು, ಸಲೂನಲ್ಲಿದ್ದೀನಿ, ವರ್ಕ್ ಮುಗೀತು ಅಂತ. ನೀನು ಬಾ ಒಟ್ಟಿಗೆ ಹೋಗೋಣ, ಇನ್ನೇನು ಟೈಮ್ ಆಗೋಗಿದೆ, ಬಸ್ಸು ಕೂಡ ಸಿಕ್ಕಿಲ್ಲ ಅಂತ ಹೇಳಿದೆ. ಓಕೆ ಅಂತ ಅವಳು ಕೂಡ ಬರ್ತಿದ್ದಾಳೆ, ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಮನೆಗೆ ಹೋಗೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಗೋಯ್ತು.
ನೈಟು ಬಂದಿದ್ದು ಲೇಟಾಗಿದ್ದರಿಂದ ಬೆಳಗ್ಗೆನೂ ಕೂಡ ಲೇಟಾಗಿತ್ತು. ಅಮ್ಮ ಆಲ್ರೆಡಿ ತಿಂಡಿ ಎಲ್ಲ ರೆಡಿ ಮಾಡ್ತಾಯಿದ್ರು, ಪಲಾವ್ ಮಾಡ್ತಾಯಿದ್ರು. ಇದು ನಮ್ಮಮ್ಮನ ಹಳೆ ಫೋಟೋ, ಪಿಂಕ್ ಕಲರ್ ಸ್ಯಾರಿ, ತುಂಬ ಚೆನ್ನಾಗಿದ್ದಾರೆ ಅವಾಗ. ಇದು ನಮ್ಮಮ್ಮರ ಚಿಕ್ಕಮ್ಮ ಚಿಕ್ಕಪ್ಪ, ನನ್ನ ಅವರೇ ಸಾಕೊಂಡಿದ್ರು. ಇದು ನಾನು, ನಮ್ಮ ತಾತ, ಅಜ್ಜಿ. ಮತ್ತು ಪಲಾವ್ ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಪಲಾವ್ನ. ಬಟ್ ನಾವು ಬಂದಾಗ ನೀವೇ ಮಾಡಿ ನೀವೇ ಮಾಡಿ ಅಂತ ಮಾಡಿಸ್ತಾರೆ. ಬಟ್ ನಮಗೆ ಅವ್ರು ಮಾಡೋ ಅಡುಗೆನೇ ನನಗೆ ತುಂಬಾ ಇಷ್ಟ. ಪಲಾವ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಪ್ಪು ನಾನೇ ತಿನ್ನಿಸ್ತೀನಿ ಅಂತ ತಿನ್ನಿಸ್ತಾಯಿದ್ರು. ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಹೆಂಗೋ ಬಂದಿದ್ವಲ್ಲ ಅಂತ ಅಮ್ಮಾರು ಅಡುಗೆ ಮಾಡ್ಕೋತೀವಿ ಅಂದರು. ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೊರಟು. ಇದು ತುರುವೇಕೆರೆ ರೋಡಲ್ಲಿ ತಿಪಟೂರು ಮತ್ತು ತುರುವೇಕೆರೆ ರೋಡ್. ಇದು ಯಾವ ಕೆರೆ ಅಂತ ನನಗೆ ಕಮೆಂಟ್ ಮಾಡಿ. ತಿಪಟೂರು ಸೈಡು ಮತ್ತು ಗುಬ್ಬಿ ಸೈಡು ನಮ್ಗೆ ಈ ಥರ ತೆಂಗಿನ ಗಿಡ ನೋಡೋದು ತುಂಬಾ ಖುಷಿ ಆಗುತ್ತೆ. ನೋಡಿ, ದೇವಸ್ಥಾನ ಕೂಡ ಬಂದು ನನಗೆ ಈ ಜಾಗ ನೋಡ್ತಿದ್ರೇ ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ. ನನಗೆ ತುಂಬಾ ಇಷ್ಟ ಈ ದೇವಸ್ಥಾನಕ್ಕೆ ಬರೋಕ್ಕೆ. ಈ ಊರು ಬಂದು ದಸರಿಘಟ್ಟ ಅಂತ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ. ತುಂಬಾ ಪವರ್ಫುಲ್ ದೇವರು, ತುಂಬಾ ಒಳ್ಳೆಯದಾಗಿದೆ ನಮಗೆ ಈ ಜಾಗಕ್ಕೆ ಬಂದಮೇಲೆ. ಪೂಜೆ ಸಾಮಾನೆಲ್ಲ ತಗೊಂಡು ಹಾಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮದುವೆ ಕೂಡ ನಡೀತಿದೆ ಇಲ್ಲಿ, ತುಂಬ ಮದುವೆಗಳೆಲ್ಲ ನಡೆಯುತ್ತೆ. ಹಾಗೆ ತಾಯಿದು ದರ್ಶನ ಕೂಡ ಮಾಡ್ದು. ನನಗಂತೂ ತುಂಬಾ ಖುಷಿ ಆಯಿತು ತಾಯಿನ ನೋಡಿ. ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಬಂದು. ಗರ್ಭಗುಡಿ ಹಿಂದೆ ನಾನು ಯಾರು ಅಂತ ಬರೆದಿದ್ದಾರೆ. ಈ ಪದದಲ್ಲಿ ತುಂಬಾ ಅರ್ಥ ಇದೆ. ಹಾಗೆ ಪ್ರದಕ್ಷಿಣೆ ಕೂಡ ಮುಗಿಸ್ಕೊಂಡು ಇಲ್ಲಿ ಈಚೆ ಒಂದು ಆನೆ ಇಟ್ಟಿದ್ದಾರೆ. ನಮ್ಮ ಚಿನ್ನಿಮಂಗೆ ಇದನ್ನು ಕಂಡ್ರೆ ತುಂಬ ಇಷ್ಟ. ಬಂದಾಗೆಲ್ಲನೂ ಕೂಡ ಇದನ್ನ ಇಟ್ಕೊಂಡು ಆಟ ಆಡ್ತಿರ್ತಾಳೆ. ಅದಕ್ಕೆ ನಿಂತ್ಕೊಳ್ಳಿ, ಒಂದು ಫೋಟೋ ವಿಡಿಯೋ ತೆಗಿತೀನಿ ಅಂತ ಅಂದೆ. ನೋಡಿ, ದೇವಸ್ಥಾನ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಈ ಜಾಗ ಬಿಟ್ಟು ಹೋಗೋಕ್ಕೆ ಇಷ್ಟ ಆಗಲ್ಲ. ಅಪ್ಪು ತಡಿ ಅಪ್ಪು ತಡಿ ಅಂತ ಅಂತ ಇರ್ತೀನಿ. ಏನೇ ಬ್ಯುಸಿ ಇದ್ದರೂ ಒಂದು ಐದು ನಿಮಿಷ ಒಂದು ಐದು ನಿಮಿಷ ಅಂತ ಹೇಳ್ತಾನೆ ಇರ್ತೀನಿ. ಹಾಗೆ ಅಪ್ಪು ಕೂಡ ನೀನು ನಿಂತ್ಕೋ, ಒಂದು ವಿಡಿಯೋ ತೆಗಿತೀನಿ ಅಂತ ಹೇಳಿದ್ರು. ಇವಾಗ ಮನೆಗೆ ಹೊರಟಿದ್ದೀವಿ. ಅಮ್ಮ ಮನೇಲಿ ನಾಗರ ಪೂಜೆ ಇದೆ ಇವತ್ತ. ಅಲ್ಲಿ ಎಲ್ಲರೂ ಬಂದು ಒಂದೇ ಹುತ್ತಕ್ಕೆ ಪೂಜೆ ಮಾಡ್ತಾರೆ, ಅಡುಗೆ ಮಾಡ್ಕೊಂಬಂದು. ಹಾಗೆ ಎಲ್ಲರ ಮನೆ ಅಡುಗೆ ಕೂಡ ಮಿಕ್ಸ್ ಮಾಡಿ ಅಲ್ಲೇ ಊಟ ಬಡಿಸ್ತಾರೆ ಯಾರ್ಯಾರು ಹೋಗಿರ್ತಾರೋ ಅವ್ರಿಗೆಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸೊಬ್ರು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಈ ವಿಡಿಯೋನ ಯಾರು ಪೂರ್ತಿ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ.